ಕೈ ತೊಳ್ಕೊಂತ ಮಾಮ ಏನು ಮಾಡಿದ, 3 ಬಗಿಸಿ ನೀರು ಕೊಡೋದು. ಕುಡ್ದಾನ ಕಣ್ತುಂಬ ನೀರು ತಾನ. ಯಪ್ಪ ನಿನ್ನ ಕಣ್ಣಾಗ ನೀರು ಯಾಕೆ ಬಂದವು ಹೇಳಬೇಕ ನನಗೆ. ಏ ಏನು ಹೇಳೋದು ನಡಿಯಲೇ ನಡಿ ಅಂತ. ಏ ಇಲ್ಲ ಹೇಳೋ ಮಟ್ಟ ನೀನು ಬಿಡೋದಿಲ್ಲ.
ಅವಾಗ ನೀವು ಎಷ್ಟನೇ ವಯಸ್ಸಿನಾರಿದ್ರಿ?
ಇದ್ದಿ ಒಂದು 7-8 ವರ್ಷ ಸಣ್ಣ ಹುಡುಗರು ಇದ್ವಿ.
ಹ್ಮ್ ಹ್ಮ್ ಹಾಂ.
ಬುದ್ಧಿ ಎಲ್ಲ ತಿಳಿಚಿತ್ತ. ಅಜ್ಜ ತೀರ್ಕೊಂಡಾಗ ಪೂರ ದೊಡ್ಡವ್ರು.
ಹ್ಮ್
3 ತಿಂಗಳ ದಿನ ಸಾವ್ಕಾರ್ಕಿನ ಹೇಳಾಕತ್ತೇಳು. ಅಲ್ಲಿ ಬರತ್ತಾಳ ಅನ್ಕೊಡ್ದೆ ಇಲ್ಲಿ ಕಂಬಳಿ ಹಾಸ್ರ ಸಾವ್ಕಾರ್ತ ಬರತ್ತಾಳ. ನಾವು ಕಂಬಳಿ ಹಾಸಿದ್ಗಳಿಗೆ ಅದ್ರಾಗ ಬಂದು ಕೊಂಡ್ರಾಕಿ.
ಹ್ಮ್ ಹ್ಮ್
ಈ ಉಳಿದ ಮಂದಿ ಎಲ್ಲ ಬೇಯವ ನಿನಗೇನ ಇವಾಗ ಕಂಬಳಿ ಹಾಯಿಸ್ತಾ ನಮ್ಮನ್ನು ಬೇದ ಕಳಿಸ್ತಾ ನೋಡಿ ನಾ ಸಾವ್ಕಾರ್ತದ ನಾನು ಹೆಂಗೆ ಕಂಬಳಿ ಹಾಯಿಸ್ತ. 9 ಎಕರೆ ಹೊಲ ಬಿಡಗಾವ್ಲಿ ನೀರು ಹಾಯ್ತದ್ರಿ, ಕರೆಂಟ್ ಮೋಟ್ರ್ ಇಲ್ಲ ಅದಕ್ಕೆ, ಮಟ್ಟಿ ಇಲ್ಲ, ಯಾತಿ ಇಲ್ಲ, ಏನೂ ಇಲ್ಲ ಅದಕ್ಕೆ. ಅಡ್ಡ ಹಳಕ್ಕೆ ಮಡ ಕಟ್ಟಿ ತನಗೆ ತಾನ ಹಾಯ್ತಿತ್ತು ಅದು. ಅಂಥದ್ದು 9 ಎಕರೆ ಹೊಲ ಏನಿಲ್ಲದ ಹೋಗಿಬಿಡ್ತದೆ.
ಹ್ಮ್ ಹ್ಮ್
ಯಾಕೆ ಅಜ್ಜನ ಮಾತು ಮೀರಿದಕ್ಕಾಗಿದೆ. ವರ್ಷ ಕರಿ ಬರ ಬಿತ್ರಿ ಭೂಮ್ಯಾಗ ಎಲ್ಲೆಲ್ಲಿ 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 ಒಂದು ಹಸಿ ದಂಟ್ರ ಹಾಕಲ್ಲ, ಎಲ್ಲೆಲ್ಲಿ ಹಸಿ ದಂಟ್ರ ಹಾಕಲ್ಲ. ಮಾಮ 2 ಎಕರೆ ಹೊಲ ಕೊಡಿಸಿದಾನ ಅಲ್ಲಿ ಮುರುಗೋಡು ದಾರಿಗೆ.
ನಿಮ್ಗೆ ಕೊಡ್ಸಾರೇನ್ರಿ?
ಹ್ಞೂ ನಮಗೆ ಕೊಡಿಸಿದಾನ.
ಹ್ಮ್ ಹ್ಮ್.
ಅದು ಒಂದ ಹೊಲ 35 ಚೀಲ ಜೋಳ ಆತು.
ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, ನಾ ನಿಮ್ಮ ಸಿಂಪಲ್ ಸಿದ್ದು. ನಾ ಈಗ ಸದ್ಯ ಇರೋದು ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕಿನ ಹಿರೇಬುದ್ನೂರು ಗ್ರಾಮದೊಳಗೆ. ಪವಾಡ ಪುರುಷ ಅದ್ಮಾಪುರದ ಬಾಳುಮಾಮ ಅಂದ್ರೆ ನಿಮ್ಗೆ ಕೆಲವೊಂದಿಷ್ಟು ಮಂದಿಗೆ ಗೊತ್ತಿರ್ತೈತಿ. ಕನ್ನಡದೊಳಗೆ ಅವ್ರದ್ದು ಸೀರಿಯಲ್ ಕೂಡ ಐತಿ. ಬಾಳುಮಾಮ ಅವ್ರನ್ನ ಪ್ರತ್ಯಕ್ಷವಾಗಿ ನೋಡಿದವರು ಈಗ ಬಹಳ ಕಡಿಮೆ ಜನ ಅದಾರ. ಸೊ ಅದರೊಳಗೆ ಈ ಹಿರೇಬುದ್ನೂರು ಗ್ರಾಮದೊಳಗೆ ಒಂದಿಬ್ಬರು ಜನ ಅದಾರ. ಅವ್ರ ಜೊತೆ ಕುರಿಕಾದವರು ಆ್ಯಂಡ್ ಅವ್ರ ಜೊತೆ ಒಂದು ಒಳ್ಳೆ ಒಡನಾಟ ಇದ್ದವರು ಈ ಊರೊಳಗೆ ಅದಾರ. ಸೊ ಬರ್ರಿ ಅವ್ರ ಕಡೆಯಿಂದ ಬಾಳುಮಾಮ ಅವ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ.
ಅವ್ರನಾಳು ಬಡ್ಗಾವದಿಂದ ಯಾದವಾಡ ಕುರಿ ಬಂದವು ರೀ.
ಹ್ಮ್.
ನಮ್ಮ ಅಪ್ಪಂದ ತಲೆ ಕೆಟ್ಟಿತ್ತು. ತಲೆ ಕೆಟ್ಟಿತ್ತಾದ್ರೆ ಏನು ಮೇಯಾಗಿನ ಅರಿವಿ ಕಳೆದು ಹೋಗೋದು ಅಡ್ಡಾಡ್ತದ ಅಡ್ಡಾಡ್ತದ್ದ. 12 ತೊಲಿ ಬಂಗಾರ ಮಾರಿ ದವಾಖಾನಿಗೆ ಹಾಕಿದ್ರು ಕಡಿಮೆ ಆಗಲಿಲ್ಲ.
ಅಂದ್ರೆ ಮಾನಸಿಕ ಅಸ್ವಸ್ಥ ಆಗಿರಂದ್ರೆ?
ಹಾಂ, ಹುಚ್ಚ ಹತ್ತಿ ಬಿಟ್ಟಿದ್ರು ತಲೆಗೆ.
ಹಾಂ.
ಹಾಂ, ಅದು ಹುಚ್ಚ ಹತ್ತಾರಂತೆ 12 ತೊಲಿ ಬಂಗಾರ ಮಾರಿ ದವಾಖಾನಿಗೆ ಹಾಕಿದ್ರು. ಒಡ್ನಿಕೊಬ್ಬ ಡಾಕ್ಟ್ರ್ ಅದ, ಮುರುಗೋಡು ದೇಸಾಯಿ ಇವು ಕುಲಕರ್ಣಿ ಡಾಕ್ಟ್ರ್ ಆದರು, ಎಲ್ಲ ಮುಗಿದ್ರ ಒಂದು. ನಮ್ಮ ಊರವ ಒಬ್ಬ ಅಜ್ಜಂದು ಗೊತ್ತಿತ್ತು ಅವಂಗ. ಅವ ಹೋಗಿ ಕಸಿಂದ ದುರ್ಗ್ಯಾ ಮತ್ತು ಇಲ್ಲಿ ದೇವ್ರೇಶಪ್ಪರ ಕುರಿದವಲ್ಲಿ ಹಾಕೊಂಡು ಕುರ್ಬನುವ ಅವ್ನ ಕುರಿಗೆ ಹೋಗಿ ಬರೋಣ ಬಾ ಅಂತೇಳಿ ಕರ್ಕೊಂಡು ಹೋದ ಯಾದವಾಡಕ್ಕೆ.
ಅಂದ್ರೆ ನಿಮ್ಗೆ ಅವಾಗ ಗೊತ್ತಾತ್ರಿ ನಿಮ್ಗೆ ಅಜ್ಜಾರ ಪವಾಡ ಅದು ಮಾಡ್ತಾರಂತ?
ಹಾಂ, ಆವಾಗ ಗೊತ್ತಾತ, ಅಲ್ಲಿಂದ ಇತ್ತು ಗೊತ್ತಾತ.
ಹ್ಮ್ ಹ್ಮ್.
ಅಲ್ಲಿ ಹೋಗಿ ಅಜ್ಜಂದು ಏನು 3 ದಿನ ನಮ್ಮ ಅಪ್ಪ ನುಸ್ ತಿಂದ ಅವ ಎಲ್ಲ ಬರೋಬ್ಬರಿನೇ ಆಗಿಬಿಟ್ಟ, ಬರೋಬ್ಬರಿನೇ ಆಗಿಬಿಟ್ಟ.
ಹಾಂ ರೀ. ಪೂರಾ ಬರೋಬರಿನೇ ಆಗ್ಬಿಟ್ರಿ, ನಾರ್ಮಲ್ ಆಗಿಬಿಟ್ರಿ. ದವಾಖಾನೆ ತೋರಿಸಿದ್ರು ಕಡಿಮೆ ಆಗಿರ್ಲಿಲ್ಲ ರೀ.
ಎಲ್ಲಿ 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 ಹೋದರೂ ಕಡಿಮೆ ಆಗಲಿಲ್ಲ, ಕಡಿಮೆ ಆಗಲಿಲ್ಲ.
ಹ್ಮ್
3 ದಿನ ನುಚ್ಚು ತಿಂದದಕ್ಕೆ ಅವಾಗೆಲ್ಲ ಆರಾಮಾಗಿಬಿಡ್ತದ. ಆರಾಮ ಆತಿ. ನಮ್ಮ ಅಪ್ಪಗೆ ಏನು ತಿಳ್ತೀವಿ, ಮೂರು ಲೋಕದ ಪರಮೇಶ್ವರ ಅನ್ನೋದು ಅರ್ಥ ಮಾಡ್ಕೊಂಡು ನನಗೆ ಎಲ್ಲಿ ಹೋದರೂ ಕಡಿಮೆ ಆಗಲಿಲ್ಲ.
ಹ್ಮ್
ಕಟ್ನಾಡ ರಾಮಚಂದ್ರಪ್ಪಗೆ ಬಾಯಿ ಕಡಿಸಿಕೊಟ್ಟು ಬಂದೆವು, 4 ತೊಲಿ ಬಂಗಾರ ಮಾರಿ, ಅದಕ್ಕೂ ಏನಾಗಲಿಲ್ಲ.
ಹ್ಮ್
ಕುಂಪಿ ಸಿದ್ದಾಪನ ಗುಡ್ದಾಗ ಒಂದು ತಿಂಗಳ ದಿನ ಇಟ್ಟೆವು, ಅದಕ್ಕೂ ಏನಾಗಲಿಲ್ಲ. ಇಲ್ಲಿ ನ್ಯಾಸರ್ಗಿ ಒಡ್ನಿಕೊಪ್ಪನ ಕಡೆ ಇದನ್ನ 3 ತಿಂಗಳು ಇಟ್ಟಿವ್ರಿ, ಅಲ್ಲಿಯೂ ಆಗಲಿಲ್ಲ. ಕುಲಕರ್ಣಿ ಡಾಕ್ಟ್ರ್ ಅಂತೇಳಿ ಒಂದು ತಿಂಗಳು ಇಟ್ಟಿವಿ, ಅದಕ್ಕೂ ಏನಾಗಲಿಲ್ಲ. ಇಲ್ಲಿ ಬರೇ 3 ದಿನ ನೂಚು ತಿನ್ಕೊಡ್ದ ನಮ್ಮ ಅಪ್ಪಗ ಆರಾಮಾಗಿಬಿಟ್ರಿ.
ಎಂತೆಂಥ ದವಾಖಾನ್ಯಾಗ ಕಡಿಮೆ ಆಗಿರ್ಲಿಲ್ಲ ರೀ.
ಎಲ್ಲೋ ಕಡಿಮೆ ಆಗಲಿಲ್ಲ, ಆರಾಮ ಆತ್ ನೂಸ್ ತಿಂದಗಳಿಗೆ. ಇವು ಮೂರು ಲೋಕದ ದೇವ್ರು ಅಂದವನ್ನ ಅಂದ್ರೆ, ಯಪ್ಪ ನಮ್ಮ ಊರಿಗೆ ಹೋಗೋಣ ನಡಿ ಅಂದವ್ರನ್ನ ಅಂದ್ರೆ ಕರ್ಕೊಂಡು ಇತ್ತು ಬಂದುಬಿಟ್ರು.
ಕುರಿ ಪಿರಿ ತೊಗೊಂಡು ಬಂದ್ರಿ ಭಾಳ ಮಂದಿ ಕರ್ಕೊಂಡು.
ಹಾಂ, ಕುರಿ ತೊಗೊಂಡ ಬಂದ್ರೈತಿ, ಯಾವ್ದವಾಡದಿಂದ ಇತ್ತು ಕುರಿ, ಇಲ್ಲಿಗೆ ಬಂದವು ಅವು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಗೆ ಬಂದವು. ಇಲ್ಲಿ ಬಂದು 3 ತಿಂಗಳ ದಿನ ಇದ್ದ ದಡ್ಡ್ಯಾಗ ಕುರಿ ತರಿ ಬರೋರು.
ಅಂದ್ರೆ ಈಗ ನಾವು ಇರೋ ಜಾಗ ಸುತ್ತಮುತ್ತ ಎಲ್ಲ ಕುರಿ ದಡ್ಡ ಐತ್ರಿ ಇದನ್ನ.
ಇದೆಲ್ಲ ಕುರಿ ದಡ್ಡ್ಯಾರಿದ.
ಹ್ಞೂ ಹ್ಞೂ
ಅವ್ನು ಕುಂಡಿರ್ತದ ಅಲ್ಲೇ ಮುಂದಿನ ಕಾಟಿಗೆ.
ಹ್ಞೂ ಈಗ ಸದ್ಯ ಇರೋದು ನಾವು ಊರು ಯಾವ್ದ್ರಿ ಇದು?
ಹಿರೇಬುದ್ನೂರು.
ಸವದತ್ತಿ ತಾಲೂಕು, ಬೆಳಗಾವಿ ಜಿಲ್ಲಾ.
ಹಾಂ, ಬೆಳಗಾವಿ ಜಿಲ್ಲಾರ ತಾಲೂಕು ಸವದತ್ತಿ ಬರ್ತದೆ.
ಹ್ಞೂ.
ಅಲ್ಲಿಂದ ಬಂದ ಕಸ 3 ತಿಂಗಳು ಇಲ್ಲಿ ದಡ್ಡಿ ಬಡ್ದು ಕುಂತ್ರಿ. ಇಲ್ಲಿಂದ ಎಲ್ಲಮ್ಗೆ ಹೋದ. ನಮ್ಮ ಅಪ್ಪನೂ ಮೆತ್ತಿಗೆದ ಕೋಶಪ್ಪ ಅಂತ ಹೇಳಿ ಅವ ಅಜ್ಜನ ಪಾಂಚಿದ್ದ. ಅವನು ಇವನು 3 ಮಂದಿ ಕೂಡಿ ಹೋದ್ರ ಅಲ್ಲಿಗೆ.
ಅವಾಗ ಅಜ್ಜನೂ ಕುರಿ ಎಷ್ಟಿದ್ದು ರೀ ಮೊದಲು ನೀವು ಭೇಟಿಯಾಗ?
ಆ 1,000 ಇದ್ದವು.
1000.
1,000 ಕುರಿಯಾಗ ಒಂದು 350 400 ಕುರಿನ ಸತ್ತು ಇಲ್ಲಿ ನಮ್ಮ ಊರಿಗೆ ಬಂದಿಂದ.
ಏನಾಗಿತ್ತು ರೀ?
ಅವಕ್ಕೆ ನಾವು ದೊಡ್ಡ ಮಡ್ಕೆ ಮಾಡಿದ್ರು. ಅವಕ್ಕೆ ಅವ ಮಡ್ಕೆ ಮಾಡಿದ್ದ.
ಮಾಟಿಕೆ ಮಾಡಿದ್ರಿ? ಎದ್ರ ಸಂಬಂಧ ರೀ?
ಅವ ಗಂಡು ಮಕ್ಳು ಇರಾಕಲ್ರಿ.
ಹಾಂ,
ಇವು ದೇವರಾದ್ರೆ ಇವ್ರು ಕುರಿಗೆ ಮಡ್ಕೆ ಮಾಡಿ ನನ್ನ ಗಂಡು ಮಕ್ಳ ಕೊಡ್ತಾನ ಅಂತೇಳಿ ಮಡ್ಕೆ ಮಾಡಿದ್ರು.
ಅಂದ್ರೆ ಅವ್ರಿಗೆ ಯಾರಾದ್ರೂ ಹೇಳಿದ್ರೇನ್ರಿ ಹಿಂಗೆ ಅಂದ್ರೆ ಗಂಡು ಮಕ್ಳು ಆಗ್ತಾವ ಇವ್ರಿಗೆ ಕುರಿ ಮಾಟಿಕೆ ಮಾಡಿದ್ರೆ?
ಯಾರಿಗೆ? ಅವಂಗ ಹೇಳಿದ್ರಲ್ರಿ. ಮತ್ತೆ ಇಲ್ಲಿ ಬಂದು 3 ತಿಂಗಳ ಇದ್ದವಲ್ರಿ ಕುರಿ.
ಹಾಂ ಹಾಂ
ಇಲ್ಲಿ ಇದ್ದಾಗ ನಾನು ಮಡ್ಕೆ ಮಾಡಿದ್ರು ಅವಕ್ಕೆ.
ಅಂದ್ರೆ ನಿಮ್ಮ ಸ್ವಂತ ದೊಡ್ಡಪ್ಪನರೇ ಮಾಟಿಕೆ ಮಾಡಿದವರು?
ಹಾಂ, ಕಾಸ ನಮ್ಮ ದೊಡ್ಡಪ್ಪ ರೀ.
ಹ್ಞೂ ಹ್ಞೂ
ಹಾಂ, ಮಾಡಿದಗಳಿಗೆ ನಾನು ಅಂದ್ರೆ ಗಂಡು ಮಗನ ಕೊಡ್ತನು ಅಂಥೇಳಿ ಆಪನಟ್ಟಿಗೆ ಹೋಗಿ ಕೌಲು ಹಚ್ಚಿ ಬಂದ. ನಮ್ಮಪ್ಪ ಭಾಳ ಕೆಟ್ಟಿದ್ದ.
ಹ್ಞೂ
ನಮ್ಮಪ್ಪ ಭಾಳ ಕೆಟ್ಟಿದ್ದ. ನಿಮ್ಮ ಅಣ್ಣ ಮಾಡಿಸಿದಾನ ಅಂದ್ರೆ ಕಡ್ದ ಬಿಡ ಇವ್ ಹೋಗಿ ಕುರಿ ಮಾಡಿಸಿದಿ ಮಗನ ಅಂಥೇಳಿ ಕಡ್ದು ಬಿಡ್ತಾನೇನ, ನಾ ಈ ಊರಿಗೆ ಬಂದು ಮಾಡ್ರ ಮಾಡಿಸ್ದಂಗೆ ಆಕೈತಿ ಅಂದವನ್ನ ಅಂದ್ರೆ ಆಪನಟ್ಟಿಗೆ ಹೋಗಿ ಬರ್ತಾನೆ ದುರ್ಗ್ಯಾ, ನೀ ಕುರಿ ಕಾಯಕ್ಕೆ ಹೋಗಂತ.
ಹ್ಞೂ ಹ್ಞೂ ಅಪ್ಪನಟ್ಟಿಗೆ ಯಾರು ಹೋದ್ರಿ?
ಬಾಳವಜ್ಜ ಹೋದ್ರೆ ಆಲ್ಸಿದ್ನಾಥ ಕೌಲು ಹಚ್ಚಾಕ.
ಹ್ಞೂ ಹ್ಞೂ ಹ್ಞೂ
ಇವ ಕುರಿ ಹೊಡ್ಕೊಂಡು ನಮ್ಮ ಅಪ್ಪ ಅದ. ನಾವು ಮರಿ ಮೇಸಾಕಿ ಇಲ್ಲೇ ಉಳ್ದೆವು. ಉಳ್ದೆವು. ಉಳ್ದಗಳಿಗೆ ನಾನು ಅಂದ್ರೆ ಮತ್ತು ಚಾಂಜಿಕ ಅಂದ್ರೆ ಕುರಿನೂ ಬಂದು ಅವ ಅಜ್ಜನೂ ಬಂದ. ಬಂದು ಆ ಕಾಟಿಗೆ ಕುಂತ ಕುಂತ ನಮ್ಮ ಅಪ್ಪ ಇಲ್ಲೇ ಹೆಂಡ ತರಿದ ಓಡಿ ಹೋದವನಂತೆ. ಯಪ್ಪ ಹಲ್ಸಿದ್ನಾಥ ಕೌಲು ಏನು ಕೊಟ್ಟ, ಕುರಿಗಳಿಗೆ ಆರಾಮಾಗೋದು ಏನು ಹೇಳಿದ? ಏ ಅವಕ್ಕೆ ಏನ್ಯಾರ ಆಗೋತ್ತಲೇ, ಯಾರ ಮಾಡಿಸೋರಕ, ನಿಮ್ಮ ಅಣ್ಣ ಏಳು ಮಾಡಿದ್ರೆ ಏಳು ಆಕೈತಿ, ಹೋಗಿ ಮಾಡಿಸ್ಬಿಡೋದನ್ನ ಅಂದಗಳಿಗೆ ನಾನು ಅಂದ್ರೆ ಅಲ್ಲಿ ಕೇಳಕ್ಕೆ ಹೋದಗಳಿಗೆ ನಂದು ಹೊಟ್ಟೆ ಅಳ್ಸೋದೈತಿ, ಕಣಿಕೆ ಅಳ್ಸೋದೈತಿ, ದಗದಾನ ಹೇಳಕ್ಕೈತಿ. 30 ಗಾಡಿ ಅವ್ನು ಕನಕ ಹೊಡ್ಕೊಂಡು ಹೋದ ನಮ್ಮ ಅಪ್ಪ.
ನಿಮ್ಮ ದೊಡ್ಡಪ್ಪನ?
ಕನಕ ಹೊಡ್ಕೊಂಡು ಹೋಗಿ ಹೊಟ್ಟ ಕಣಿಕಿ ತೊಗರಿ ಕಟ್ಟಿಗೆ ಎಲ್ಲ ಹೀರ್ಕೊಂಡು ಬಂದ್ರು.
ಹ್ಞೂ
ಹೀರ್ಕೊಂಡು ಬಂದು ಬಣಿ ಒಟ್ಟಾಕೈತ್ರು. ಇಡೀ ಊರಾಗ ಕೂಡ್ತು ಕುರಿ ಉಳಿಸ್ಬೇಕಂತ ಹೇಳಿ ಹೇಳಿ ಉಳಿಸ್ಬೇಕಂತ ಇಡೀ ಊರಾಗ ಕೂಡ್ತು. ಹೊಟ್ಟಿನ ಬಣಿವಿನ ಹೊಟ್ರ, ಕಣ್ಕಿ ಬಣಿವಿನ ಹೊಟ್ರ, ತೊಗರಿ ಕಟ್ಗಿನೂ ಮುಚ್ಚರ, ನಡಿ ಹೋಗೋಣ ಕುರಿಯಾಗ ಅಂದ್ರೆ. ಏ ಇದು ಕಡೆ ಕೊರಿ ತಂದು ಹತ್ರಪ್ಪ ದನಗಳು ಹತ್ತ ಇದಕ್ಕೆ ಅಂದ. ಮತ್ತು 4 ಎತ್ತಿನ ಗಾಡಿ ಹೊಡ್ಕೊಂಡು ಹೋಗಿ ಆಚೆ ಕಡೆ ದೊಡ್ಡ ಗುಡ್ದಾಗ ಕೊರಿ ಕಡ್ದು ತಂದು ಅದಕ್ಕೆ ಬಡದ್ರು. ನಡಿ ಹೋಗೋಣ, ಇಲ್ಲೇ ಕುಂತು ಮಾಡ್ತಾನೆ ಹೋಗ್ರಿ ನೀವು ಕುರಿಗೆ ಅಂದ್ಬಿಟ್ಟ. ಹರ್ಯಾಗಿಂದ ಇಡೀ ಊರು ದುಡಿಯೋದೈತಿ ಹಗ್ಗ ಸುಳಿ ಮಗನ ಇನ್ನಾದ್ರೂ ಹೆಂಗೆ ಹೇಳಾಕತಿ ಅಂದವನು. ನಮ್ಮ ಮಾಪ ಕಲ್ ಪಡಿ ತೊಗೊಂಡು ಒಗ್ಯಾಕ ಹೋದವ.
ಹಾಂ, ನಿಮ್ಮ ಅಪ್ಪಾರ್ರಿ ಸಿಟ್ಟು ಬಂದ್ಬಿಟ್ಟೈತ್ರಿ ಅವ್ರಿಗೆ.
ಹಾಂ, ನಮ್ಮ ದೊಡ್ಡಪ್ಪನ ಕಲ್ ತೊಗೊಂಡಾಗ ಯಾಕೆ ಹೋಗ್ಬಾರ್ದು ಅಂದ್ರೆ ಮಾಮ ಓಡಿ ಬಂದ.
ಹ್ಞೂ
ಏ ದುರ್ಗ್ಯಾ ಕಲ್ ಚೆಲ್ಲದ ನನ್ನ ಕಲ್ಲು ಚಲೋ ಅವ ಏನಾರು ಮಾಡುವಲ್ಲ ನಡಿ ಹೋಗೋಣ ಕುರಿ ಅಂದ. ಬಂದು ಊಟ ಮಾಡಿ ಮಣ್ಕೊಂಡ್ರು. ರಾತ್ರಿ ಅವು ಮಾಡಿಬಿಟ್ಟು ಎಲ್ಲ ಬಂದು ಈ ತುಳಸಿ ಕಟ್ಟೆ ಹಿಂತೆಲ್ಲ ಬಿದ್ದವು ಅವು.
ಹ್ಞೂ ಹ್ಞೂ ಮಟ್ಕೆ ಮಾಡಿದ್ರಿ ಅಲ್ಲ?
ಸೂಜಿ ದಾರ ಹಾಂ ಮಡ್ಕೆ ಮಾಡಿದ್ದೆಲ್ಲ ಬಂದು ಬಿದ್ದವು.
ಹ್ಞೂ ಹ್ಞೂ.
ಹರೆಗೆ ಅದು ಹುಡುಗರು ಕುರಿ ಆಗಚ್ಚಿ ಬಿಡ್ಯಾಕತ್ತಿದ್ವು. ಯಪ್ಪ ಯಪ್ಪ ಇಲ್ಲಿ ಏನೋ ಬಿದ್ದಾವ ನೋಡ್ಬಾ ನೋಡ್ಬಾ ಅಂದ್ರೆ ಅವ್ರು. ಏ ಚಂಡ ಕೀಳು ಮಾಡ್ತಾನೆ ಇದರಲ್ಲೇ ಮಾಡಿದಾನು, ಮತ್ತು ಅಗಚಿ ಬಡ್ರಿ ಕುರಿ ಅಂತ. ಅಗಚ್ತವ್ರು ಆ ಮೂಲಿಗೊಂದು ಈ ಮೂಲಿಗೊಂದು ಹಿಂಡು ಬಡಿದ್ರು. ಮರಿ ಕುಡಿಸ್ತಾರ ನಾವು ಊಟಕ್ಕೆ ಕುಂತಿದ್ದೀವಿ. ಬಂದು ಇವ್ನ ಕೈಯಾಗ ಒಂದು 4 ರೊಟ್ಟಿ ಕಟ್ಕೊಂಡು ಅವನು ಬಂದು ಊಟ ಮಾಡಿದ. ಹಿಂಗೆ ಹೋಗ್ಲಿ ಕುರಿ ಅಲ್ಲಿ ದೇಸಾಯಿ ಹೊಲದ ನೀರಿಗೆ ಬಿಡೋಣ ಅಂತ ಹೋಗಿ ನೀರಿಗೆ ಬಿಟ್ರೆ ನೀನು ಮುಂದೆ ಹೇಳ್ತಾನೆ ತಾಸೆಳೆ ನೀರಾಗಿನ ಬಾಯಿ ತೆಗಿಲಿಲ್ರಿ ಕುರಿ.
ಒಟ್ಟು ಕಂಟಿನ್ಯೂಸ್ ಹಂಗೆ ನೀರು ಕುಡಾಕತ್ತಿದ್ ಬಿಟ್ಟಿದ್ರಿ.
ಹಾಂ ಕುಡಿಯಾಕ ಹೈತರು. 3 ತಿಂಗಳು ಅನ್ನ ನೀರ ಬಿಟ್ಟಿದ್ದೆವು ರೀ.
3 ತಿಂಗಳು ಬಿಟ್ಟಿದ್ರಿ?
ಹಾಂ 3 ತಿಂಗಳು ಬಿಟ್ಟಿದ್ದೆವು.
ಹ್ಞೂ ಹ್ಞೂ.
3 ತಿಂಗಳು ಬಿಡೋಣ ಅಂತಲೇ ಅಂದ್ರೆ ಅದು ಇಳು ಆಗಾನಂತಲೇ ಅಂದ್ರೆ ನೀರಾಗಿನ ಬಾಯ ತೆಗಿಲಿಲ್ಲ ಕುರಿ. ಕೈ ತೊಳ್ಕೊಂತ ಮಾಮ ಏನು ಮಾಡಿದ, 3 ಬಗಸಿ ನೀರು ಕೊಡೋದು. ಕುಡ್ದಾನ ಕಣ್ತುಂಬ ನೀರು ತಾಂದ. ಯಪ್ಪ ನಿನ್ನ ಕಣ್ಣಾಗ ನೀರು ಯಾಕೆ ಬಂದವು ಹೇಳಬೇಕ ನನಗೆ. ಏ ಏನು ಹೇಳೋದು ನಡಿಯಲೇ ನಡಿ ಅಂತ. ಏ ಇಲ್ಲ ಹೇಳೋ ಮಟ್ಟ ನೀನು ಬಿಡೋದಿಲ್ಲ.
ಅವಾಗ ನೀವು ಎಷ್ಟನೇ ವಯಸ್ಸಿನಾರಿದ್ರಿ?
ಹಾಂ ಇದ್ದೀವಿ ಒಂದು 7-8 ವರ್ಷ ಸಣ್ಣ ಹುಡುಗರು ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಬುದ್ಧಿ ಎಲ್ಲ ತಿಳಿತಿತ್ತ.
ಹಾಂ.
ಅಜ್ಜ ತೀರ್ಕೊಂಡಾಗ ಪೂರ ದೊಡ್ಡವ್ರಾಗಿದ್ದೆವು.
ಹ್ಞೂ ಹ್ಞೂ.
ಹೊಲಕ್ಕೆ ಹೋಗಿದ್ದೆವು ದನ ಮೇಸಾಕ. ಮತ್ತೇನೈತಿ ನಿಮ್ಮ ಊರಿಗೆ ಬರೋದ್ರ ಕಲ್ಲೆ ಬನ್ನಿ, ನನ್ನ ಕುರಿ ಎಲ್ಲ ಸತ್ತವ. ಈಗೇಟ್ ಬರೀ ಒಂದು 400 ಸತ್ತಾವು, ಇನ್ನೂ 600 ಕುರಿದಾವಲ್ಲ ಪಾಂಡುರಂಗಿದ್ರಾಗ ಕೊಡ್ತಾನ ಅಂದ. ಏ ದುರ್ಗ್ಯಾ ನೀ ಹೇಳೋದು ಕರೆ ಐತ ನಗಾಕೈತ ನಗಾಕೈತ ನಗಾಕತ್ತಾನತ್ಲೆ ಅಂದ್ರೆ ನಿಮ್ಮ ಅಣ್ಣನ ಸಾವ್ಕಾರಕ್ಕೆ ನಿಮ್ಮ ಅಣ್ಣ ಇರೋ ಮಟ್ಟ ಭಾಳ ಆಕೈತಪ್ಪ, ನಮ್ಮ ಸಾವ್ಕಾರಕ್ಕೆ ನಾವು ಇರೋ ಮಟ್ಟ ಬಡತನದಾಗ ಸಾಯುದ, ಬಡತನದಾಗ ಸಾಯುದು ನಾವು ಸತ್ತಿನ ಸಾವ್ಕಾರಕ್ಕೆ ಬರ್ತೈತೆ ಅಂತ.
ಸತ್ತಿನ ಸಾವ್ಕಾರಿಗೆ ಬರ್ತೈತ್ರಿ.
ಸತ್ತಿನ ಸಾವ್ಕಾರಕ್ಕೆ ಬರ್ತೈತೆ ನಮಗೆ, ಅವ ಮಟ್ಟ ಬರೋದಿಲ್ಲ, ಬಡತನದಾಗ ಸಾಯುದು ನಾವು.
ಈಗ ಸಾವ್ಕಾರ ಆಗಿಬಿಟ್ಟಾರೆ ಕರೆ ಅಂದ್ರೆ ಬಾಳು ಮಾರು ಜಗತ್ತು ತುಂಬೆಲ್ಲ ಕೀರ್ತಿ ಆಗಿಬಿಟ್ಟಿದ್ರಿ ಬಾಳು ಮಾರು.
ಏನು ಜಗಕ್ಕೆ ಇಡೀ ದೇಶದ ತುಂಬ ಎಲ್ಲ ದೇವ್ರಿಗಿಂತ ಸಾವ್ಕಾರ ಇವನ ಈಗ.
ಹ್ಞೂ.
ಎಲ್ಲ ಸಾವ್ಕಾರ ಇವನ. ಅಂಥದ್ರಾಗ ಇಲ್ಲೇ ಕುರಿ ಕತ್ತರ್ಸಕ್ಕೆ ಹಾಕಿದೆವು. ಮಾಮ ಏನು ಒಣ್ಣೂರಿಗೆ ಹೋಗ್ಕೊಂಡು ನನ್ನ ಕುರಿ ಕತ್ತರಿಸ್ಕೊಡ್ರಿ ಅಂತ. ಕತ್ತರಿಸ್ಕೊಡ ಅಂದ್ಗಳಿಗೆ ಅಂದ್ರೆ ಇಲ್ಲೇ ಕತ್ತರಿಸೋ ತಾರತಮ್ಯ ಮಾಡ್ರು. ಮಾಡಿದ್ಗಳಿಗೆ 12 ಮಂದಿ ನಮ್ಮ ಊರಾಗ ಕತ್ತರಿಗಾರ ಇದ್ರು. ಏ ನಿಮಗೆ ಪಗಾರ ಏನು ಕೊಡ್ರಿ ಅಂತ ಅಂದೆ. ಏನು ಬ್ಯಾಡ ಮಾಮ, ನಮಗೆ ಹೊಟ್ಟೆ ತುಂಬ ನೋವು ಸಾಕು, ಮತ್ತು ಎಲೆ ಅಡ್ಕೆ ಕೊಡು ಕತ್ತರಿಸ್ತು ಅಂತ ಅಂದ್ರು. ಏಯ್ ಚಾಂದಿಗೆ ನಿಮ್ಮ ಹ್ಯಾಂಡ್ರ ಪುಕ್ಕಟ ದುಡ್ದು ಬಂದ್ರಿ ಅಂತೇಳಿ ಬೇಯಾಕೈತ್ರ ಭಾಳ ಜನ ಕುರಿ ಪುಕ್ಕಟ ಮಾಡಿ ಬಂದು ನನ್ನ ಹೆಸರು ಖರಾಬ್ ಮಾಡೋರು ಮಕ್ಕಳ್ರೆ. 10 ಕುರಿಗೆ ಒಂದು ಕುರಿ ಕತ್ತರಿಸ್ಕೊರಿ ನೀವು, ನನಗೂ ಕೊಡಾಕ ರೊಕ್ಕಿಲ್ಲ
<laughs> ನಾನು ಬಡವಾಗಿಬಿಟ್ಟೆ ನೀ ಪೂರಾ.
ಅಂದ. 10 ಕುರಿಗೆ ಒಂದು ಕುರಿ ಕತ್ತರಿಸ್ಕೊರಿ ಅಂದ.
ಅವರು ಕತ್ತರಿಸ್ಕೊಳ್ಳೋ ಕುರಿನ ಒಂದು 50-60 ಕುರಿ ಅದು ಕತ್ತರಿಸ್ಕೊಂಡ್ರು.
ಹ್ಮ್ ಹ್ಮ್
ಉಣ್ಣಿ ಗೊಳೆ ಮಾಡ್ರಿ ಅದನ್ನು ಬ್ಯಾರೆ ನನ್ನ ಬೇರೆ ಮಾಡಿದವ್ರನ್ನ 12 ಮಂದಿ, ನಮ್ಮ ಅಪ್ಪನ ಹಿಡಿದು 13 ಮಂದಿ ಆತ. 13 ಗುಂಪಿ ಹೈಚರ ಅವ್ರು. ಮತ್ತು ಅವನು ಚಂಚಾಕ ಕತ್ತರಿಸಿದ ನಮ್ಮ ಗೂಡು ಅಂತೇಳಿ 13 ಗುಂಪಿ ಹಚ್ಚಿದ್ಗಳಿಗೆ ಅಂದ್ರೆ ಓಡಿ ಬಂದು ಮಾಮ ತಂಬುದಂದ, ಏ 13 ಯಾಕೆ ಮಾಡಿದ್ರಲ್ಲೇ, 12 ಮಂದಿ ಇದ್ದೀರಿ ಅಂತ. ಏ ದುರ್ಗಾಪ ಕತ್ತರಿಸಿದ ಮಾಮ, ಮತ್ತು ಅವಂಗೂ ಒಂದು ಪಾಲು ಕೊಡ್ತೀವಿ, ಆ ಮನ್ಯಾನ ಮಕ್ಕಳಿಗೆ ಪಾಲು ಕೊಡ್ತೀರಿ ಮಕ್ಕಳ್ರೆ, ನೀವು ಒಟ್ಟ ಪಾಲ ಮಾಡ್ಕೊರಿ ಅಂತ. ಅದು ಏನು ಇತ್ತು ಅದನ್ನು ಮುರಿದು ಎಲ್ಲ ಕೊಟ್ಟು ಹಚ್ಕೊಂಡು ಅವ್ರು 12 ಮಂದಿ ತೊಗೊಂಡು ಹೋದ್ರು.
ಅಂದ್ರೆ ನಿಮ್ಮ ಅಪ್ಪಾರನ್ನ ಅವ್ರ ಮನಿ ಮಗನಂಗೆ ನೋಡ್ಕೊಂತ.
ಮನೆ ಮಗನ ಹಂಗೆ ನಡ್ಕೊಂಡಿದ್ರ.
ಹಾಂ ಹಾಂ
ಹಂಗೆ ನಮ್ಮ ಮಕ್ಳಿಗೆ ಏನಂತು, ನೀವು ಹಂಗೆ ನಡ್ಕೊರ್ಲೆ ಹೊಡ್ಸಿ ಮಕ್ಕಳ್ರ್ಯಾ, ನಿಮ್ಗೆ ಸುಖ ಆಕತಿ, ಇದ್ರ ಬಿಟ್ರಿ ನಿಮ್ಗೆ ದಾರಿ ಯಾವುದೋ ಸಿಗಂಗಿಲ್ಲ ಅಂತ ಹೇಳ್ತಾನೆ ಅವ್ರಿಗೆ.
ಹ್ಮ್ ಹ್ಮ್
ಇದು ಒಂದು ದಾರಿ ನಮಗೆ ಪರಮಾತ್ಮ ತೋರಿಸಿದಾನು, ಈ ದಾರಿಲೇ ಹೋಗ್ರಿ ನಿಮ್ಗೆ ಚಲೋ ಆಕತಿ, ಮತ್ತು ಈ ದಾರಿ ಬಿಟ್ರಿ ನಿಮ್ದು ಅವಘಡ ಆಕತಿ. ಆದ್ರೆ
ಬಾಳು ಮಾಮಾರ್ ತೋರ್ಸಿದ ದಾರಿ ಒಳಗೆ ಹೋಗ್ರಿ ಅಂತ ಹೇಳ್ತೀರಿ ನೀವು.
ಹೋಗ್ರಿ, ಅವ ಏನು ತೋರಿಸಿದಾನ ಆ ದಾರಿಲೇ ಹೋಗ್ರಿ, ಊರೆಲ್ಲ ಬಂದು ನಿಮಗೆ ಏನು ಹರ್ಕೊಳಕ್ಕೆ ಆಗೋದಿಲ್ಲ ಖರೇ, ಆದ್ರೆ ಹೋಗ್ಬೇಡ್ರಿ, ಮಂದಿ ಮಾತು ಕೇಳಬೇಡ್ರಿ, ಚಲೋ ಹಾದಿ ಇಡ್ರಿ, ಮಂದಿ ಕೂಡ ಕೆಡಬೇಡ್ರಿ ಅಂತ.
ಹ್ಮ್ ಹ್ಮ್ ನಿಮ್ಮ ಪೂರ್ತಿ ಹೆಸರು ರೀ?
ಬೀರಾಪ್ರಿ.
ಪೂಜಾ ಅಡ್ಡಿ ಹೆಸರು ಪೂಜಾರಿ ಏನ್ರಿ?
ಸೂರಣ್ಣವ್ರಿ, ಸೂರಣ್ಣವ್ರು.
ಸುರಣ್ಣ ಅವ್ರು. ಹ್ಮ್
ಹಾಂ, ಇಟ್ಟಾದ್ಯಂದ್ರೆ ಕುರಿ ಹೊಡ್ಕೊಂಡು ಒಣ್ಣೂರಿಗೆ ಹೊಂಟ್ರಿ. ಹೊಂಟಗಳಿಗೆ ನಮ್ಮ ಊರಿಂದ ಒಂದು ಮುದುಕಿ ಭಾಳ ಸಾವ್ಕಾರ್ತಿದ್ರು. ಇವನಕ್ಕಿಂತ ಸಣ್ಣವಾಗ ಅದ ಮನಿ ಹಣ್ಣ ತೆಗೆದವ್ರಿ.
ಹ್ಮ್ ಹ್ಮ್
ತೆಗೆದ್ರೆ 3 ತಿಂಗಳ ಸಾವ್ಕಾರಿಕಿನ ಹೇಳಿ ಆಕಿ.
ಬರೀ ಬಡಾಯಿ ರೀ.
ಬರೇ ಬಡಾಯಿ ಬಡಾಯಿ ಆಕಿದ್ ಇತ್ತು ಎತ್ತು ಬಿಡ್ರಿ ಹಂಗೆ ಎತ್ತು.
ಹ್ಮ್ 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 ಹ್ಮ್
ಯಪ್ಪ 100 ಚೀಲ ಜೋಳ ಆಗೋದೊಂದು ಹೊಲ ಐತಿ ಅನ್ನಂದ, 3 ತಿಂಗಳು ಗಾನ ಆಡೋದೊಂದು ಹೊಲ ಐತಿ, 3 ತಿಂಗಳು ಗಾನ ಆಡುವ ಹೊಲ ಒಂದೈತೆ, 200 ಚೀಲ ಶೇಂಗಾ ಆಗೋದೊಂದು ಹೊಲ ಐತಿ ಅಂತ ಹೇಳಾಕಿ. ನೀ ಸಾವ್ಕಾರ ತಿಳುವ, ನೀ ಸಾವ್ಕಾರ್ತಿ ನಾನಂತಲೇ ಅಂದ್ರೆ 3 ತಿಂಗಳ ದಿನ ಸಾವ್ಕಾರ್ಕಿನ ಹೇಳಾಕತ್ತೇಳು. ಅಲ್ಲಿ ಬರತ್ತಾಳ ಅನ್ಕೊಡ್ದೆ, ಇಲ್ಲಿ ಕಂಬಳಿ ಹಾಸ್ರ ಸಾವ್ಕಾರ್ತಿ ಬರತ್ತಾಳ. ನಾವು ಕಂಬಳಿ ಹಾಸಿದ್ಗಳಿಗೆ ಅದ್ರಾಗ ಬಂದ್ಕೊಂಡ್ರ ಆಕಿ.
ಹ್ಮ್ ಹ್ಮ್
ಈ ಉಳಿದ ಮಂದಿ ಎಲ್ಲ ಬೇಯವ, ನಿನಗೇನ ಇವಾಗ ಕಂಬಳಿ ಹಾಯಿಸ್ತಾ, ನಮ್ಮನ್ನು ಬೇದ ಕಳಿಸ್ತಾ ನೋಡಿ, ನಾ ಸಾವ್ಕಾರ್ತದ ನಾನು ಹೆಂಗೆ ಕಂಬಳಿ ಹಾಯಿಸ್ತ, ನಿಮ್ಮನ್ಗೆ ಬರ್ತನಕಾಯಿ ನಿಮ್ಗೆ ಸೇರ್ಲಿಲ್ಲ ಅವು ಅನ್ನವ್ರು. ಆ ಬೇಸ್ಕೊಂಡವ್ರಿಗೆಲ್ಲ ಸುಖ ಆತ್ರಿ.
ಹಾಂ ಹಾಂ ಅಳಗಾಲ ಬಂತ್ರಿ ಲಾಸ್ಟಿಗೆ.
ಈ ಕಂಬಳ್ಯಾಗ ಕುಂತಾಕಿ ಅಳಗಾಲ ಬಂತು, ಅಳಗಾಲ ಬಂತು. ಅಳಗಾಲ ಹೆಂಗೆ ಬಂತಂದು, ಇಲ್ಲಿ ಒಂದು 15-20 ಟ್ಯಾಕ್ಟ್ರ್ ಗೊಬ್ಬರ ಒಗದಿದ್ವಿ ಇಲ್ಲಿ.
ಹ್ಮ್ ಹ್ಮ್
3 ತಿಂಗಳು ಗೊಬ್ಬರ ಎಲ್ಲ ಇಲ್ಲೇ ಇತ್ತು. ಊರಾಗಿನ ಮಂದಿಗೆ ನಾ ಏನು ಅಣ್ಣೂರಿಗೆ ಹೋಗ್ಕೊಂಡ್ರಲ್ಲೇ ಎಲ್ಲರೂ ಒಂದು 5 ಚಕ್ರಿ ಗೊಬ್ಬರ ನಿಮ್ಮ ಹೊಲಕ್ಕೆ ಓದೋದು ಹಾಕೋರಿ, ಇದನ್ನು ಮಾರೋದು ಬೇಡ ಯಪ್ಪ, ನೀನು ಅಣ್ಣೂರಿಗೆ ಕಳಿಸಿ ಬಂದು ಹಾಕೋ ತಗೊಳ ಅಂತ ಇವ್ರು ಅಂದ್ರೆ. ಈಕೆ ನನಗ್ಯಾಕೆ ಹೇಳು ಲೋನಿ ಅಂತ ಈಕೆ ಅಂತ ಅನ್ಗೊಡ್ದ ಅಂದ್ರೆ, ಹೇಯ್ ಮತ್ತು ನೀ ಹಾಕು ಗೊಬ್ಬರ ಅಲ್ಲಿ ಬಿಡ ತಂಗಿ ಅದ ಅಂತವ ಅಂದ. ಯಾಕೆ ಅವ್ರೊಟ್ಟ ಸಾವ್ಕಾರೇನು ಊರಾಗ, ಅವ್ರಿಗೆ ಹೇಳಿದ್ ನನಗೆ ಯಾಕೆ ಹೇಳಾರ, ಹೋಗ್ಲಾ ಹೋಗಿ ಬಂಡಿ ಹೊಡ್ಕೊಂಬರೋಗ ಅಂದ ಕಮತಿಗ್ಯಾಗ.
ಹ್ಮ್
ಹೋದ ಅವನು ಬಂಡಿ ಹೊಡ್ಕೊಂಬ ಅಂದ. ಕಚ್ಚೆ ಹಾಕೊಂಡು ಅವ್ನು ತುಂಬಾವ ಹಾಕಿ ಹೋದ ಬಂಡ್ಯಾಗ ಹೋಗಿ ಹಾಕಿ ಫುಲ್ಲ ಬಂಡಿ ತುಂಬಿರೋದು. ತುಂಬಿದವ್ರನ್ನ ಅಜ್ಜ ಓಡೇ ಬಂದು ಕೈಯಾಗ ದೋತ್ರ ಎಡಗೈ ಹಿಡ್ಕೊಂಡು, ಯಾವ ಹೊಲಕ್ಕೆ ಹಾಕಿ ತಂಗಿ ಗೊಬ್ಬರ? ತೋಟದ ಹೊಲಕ್ಕೆ ಹಾಕನ್ಲ, ಬೆಳ್ಳುಳ್ಳಿ ಹಾಕ್ಬೇಕು ಅದಕ್ಕೆ, ಅದು ನಿನ್ನ ಪದರಾಗ ಉಳಿದಿಲ್ಲ, ಗೊಬ್ಬರ ಹಾಕಿ ನನ್ನ ಹೆಸರು ಕೆಡಿಸ್ಬೇಡ ಅಂದ ಗಳಿಗೆ ನಾನು ಅಂದ್ರೆ, ಏಯ್ ಬೆಂಗಳೂರು ಮಟ್ಟ ಕಾಗದ ನೋಡಿ ನನ್ನ ಹೆಸರಲ್ಲೇ ಐತೆ ಅಂತ.
ಆ ಕೈ ಎದಿಗೆ ಬಡ್ಕೋಬೇಡ, ಮುಕ್ಕಳಿಗೆ ಬಡ್ಕೋ ಅದನ್ನು. ಆ ಗೊಬ್ಬರ ಏನು ಓದ್ ಹಾಕಿಳು ಆ ಮುದುಕಿರ್ತ ಬರೀ ರೊಕ್ಕದ ಗಟ್ಟ ಹಾಕಿರ ಅವ್ರೇನು ಪೆಂಡಿ ಕಟ್ಟಿ ರೊಕ್ಕ ಕೊಟ್ಟ ಖರೀದಿ ಏನು ತೊಗೊಂಡಿಲ್ಲ ಅದನ್ನು.
ಹಾಂ.
ಬರೀ ಚಾಕ್ ಬೆಲ್ಲ ತಾನೆ, ಚಾಪುಡಿ ತಾನೆ, ಸಕ್ಕರೆ ತಾನೆ, ಕಾಳು ತಾನೆ, ಅಕ್ಕಿ ತಾನೆ. 3000 ರೂಪಾಯಿ ಸಾಲ ಮಾಡ್ರಿ ಅಂಗಡಿಯಾಗ. 3000 ರೂಪಾಯಿ ಕೊಡ್ತೀರಿ ನಮ್ಮ ಹೊಲ ಬರ್ಕೊಡ್ತೀರಿ ಅಂತ ಕುಂತ್ರ ಅವ್ರು. 9 ಎಕರೆ ಹೊಲ ಬಿಡಗಾವ್ಲಿ ನೀರು ಹಾಯ್ತದ್ರಿ, ಕರೆಂಟ್ ಮೋಟ್ರ್ ಇಲ್ಲ ಅದಕ್ಕೆ, ಮಟ್ಟಿ ಇಲ್ಲ, ಯಾತಿ ಇಲ್ಲ, ಏನೂ ಇಲ್ಲ ಅದಕ್ಕೆ. ಅಡ್ಡ ಹಳಕ್ಕೆ ಮಡ ಕಟ್ಟಿ ತನ್ನಂಗೆ ತಾನ ಹಾಯ್ತಿತ್ತು ಅದು. ಅಂಥದ್ದು 9 ಎಕರೆ ಹೊಲ ಏನಿಲ್ಲದ ಹೋಗಿಬಿಡ್ತದೆ.
ಹ್ಞೂ ಹ್ಞೂ.
ಯಾಕೆ ಅಜ್ಜನ ಮಾತು ಮೀರಿದಕ್ಕಾಗಿದೆ. ಈಗ ಅವರೆಲ್ಲ ಚಲೋ ಆಗಿದೆ, ಹುಡುಗರು ಆತೈತ ದುಡಿಯಾಕೆ ಹೋಗಿ ಆಕೆ ಸತ್ತು ಹೋದ್ಲು. ಈಗ ಆ ಹುಡುಗರು ಚಲೋ ಇದಾರೆ. ಈ ನಮ್ಮನೆ ಪರಿಸ್ಥಿತಿ ಬಂತ್ರಿ ಅವ್ರಿಗೆ
ಒಟ್ಟು ಅಜ್ಜನ ಎದುರು ಹಾಕೊಂಡಿದ್ದಕ್ಕೆ ಈ ಪರಿಸ್ಥಿತಿ ಬಂತ್ರಿ ಅವ್ರು.
ಬಂತದ.
ಹ್ಞೂ
ನಾವು ಮಾತ್ರ ಏನಂತ ನೋಡ್ರಿ, ನಮಗೆ ಈ ದೇವಸ್ಥಾನ ದೇವರೆಲ್ಲ ನಮಗೆ ಅಟ್ಟ, ಇವ್ ಒಬ್ಬ ನಮಗೆ ಅಟ್ಟ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಒಂದು ವರ್ಷ ಕರಿ ಬರ ಬಿತ್ರಿ ಭೂಮ್ಯಾಗ ಎಲ್ಲೆಲ್ಲಿ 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 ಒಂದು ಹಸಿದ ಅಂಟ್ರ ಹಾಕಲ್ಲ, ಎಲ್ಲೆಲ್ಲಿ ಹಸಿದ ಅಂಟ್ರ ಹಾಕಲ್ಲ. ಮಾಮ 2 ಎಕರೆ ಹೊಲ ಕೊಡಿಸಿದನ್ರಿ ಅಲ್ಲಿ ಮುರುಗೋಡು ದಾರಿಗೆ.
ನಿಮ್ಗೆ ಕೊಡ್ಸಾರೇನ್ರಿ?
ಹ್ಞೂ, ನಮಗೆ ಕೊಡಿಸಿದಾನ.
ಹ್ಞೂ ಹ್ಞೂ.
ಅದು ಒಂದ ಹೊಲ 35 ಚೀಲ ಜೋಳ ಆತು
ಆಗಿನ ಕಾಲದಾಗ ರೀ.
ಆಗಿನ ಕಾಲದಾಗ.
ಹ್ಞೂ
35 ಚೀಲ ಜೋಳ ಆತು. ಆದಗಳಿಗೆ ಅಂದ್ರೆ ಈ ಭೂಮ್ಯಾಗ ಯಾರು ಒಂದು ಕೊಳಿ ಒಕ್ಕಿರ್ಕಿಲ್ಲ, ಒಕ್ಕಿರ್ಕಿಲ್ಲ. ಅದನ್ನು ಒಯ್ಕಿದವನ್ನ ಅಂದ್ರೆ ಉಳ್ದು ಮತ್ತೆ ಇಲ್ಲಿ ಒಂದು 20-25 ಎಕರೆ ಇದಾವ್ರಿ ಈ ಕಡೆ ಹೊಲಗಳು ನಮ್ಮ.
ಹ್ಞೂ.
ಅವನ್ನೆಲ್ಲ ಕಮರ್ಕ್ ಹೋದ್ ಕುಟ್ರಿ ಹಾಕಿ ಅದನ್ನು 35 ಚೀಲ ಜೋಳ ಒಕ್ಕಿ ಮನ್ಯಾಗ ಇಟ್ಟು ನಿಂಗಾಪುರ ಕುರಿಗೆ ಹೋದ್ರಿ. ದುರ್ಗ್ಯಾ ಏನೇನು ಮಾಡಿ ಬಂದೆವು ಅಂತ, ಏನೇನು ಮಾಡಿ ಬಂದ ಅಂದಗಳಿಗೆ ಅಂದ್ರೆ, ಯಪ್ಪ ನೀವು ಕೊಡಿಸಿದ ಹೊಲನ ಒಂದು 35 ಚೀಲ ಜೋಳ ಆತು, ಮತ್ತು ಉಳ್ದ ಹೊಲ ಎಲ್ಲ ಕಮರ್ಕ್ ಹೋದ್ನಿ ಕುಟ್ರಿ ಹಾಕಿ ಬನ್ನಿ ಅಂತ. ಅದು ಒಂದೇ ಹೊಲ ಹೆಂಗೆ ಆತ್ಲೆ 35 ಚೀಲ ಜೋಳ, ಮತ್ತು ಉಳ್ದು ಯಾಕೆ ಕಮರ್ಕ್ ಹೋದೆವನ ಅಂತ. ಅದು ಹಸನಿ ಮಳೆ ಆಗಿ ಒಂದು ನೀರು ಹೋಗಿತ್ತಪ್ಪ, ಅದ್ರ ಮೇಲೆ ಬೆಳಿ ತೋ ನೀನು ಕರಿಗಾಲದವ್ರನ್ನ ಆಡ್ಲಿ ಅಂತ, ನಿನಗೆ ಕರಿಗಾಲದವ್ರನ್ನ ಆಡ್ಲಿ ತಲೆಯಾಗ ಬೆಳ್ತನಕ ನೀರು ಹಾಕಿ ಹಾಕಿ ಒಂದು ಕೂದಲಿಲ್ಲ ನೋಡ್ದ ಆ ಜೋಳಕ್ಕಂತ. ತಾಮ್ರ ಚರಿಗೆ ಹಂಗೆ ತಲೆ ಮೆನ್ಸಾತಿತ್ತ.
ಹಾಂ ರೀ.
ಅಂಥದ್ರಾಗ ತಲೆಯಲ್ಲಿ ನೀರು ಹಾಕಿ ಅನ್ನ ಹಾಕಿದ ನಮಗವ.
ಹ್ಞೂ ಹ್ಞೂ.
ಅದನ್ನ ಈ ಸುಳಿ ಮಕ್ಕಳಿಗೆ ತಿಳ್ಕೊಂಡು ಬಾಳೆ ಮಾಡ್ರಂತ ಬೈತಾರೆ.
ಅಂದ್ರೆ ನಮ್ದವ್ರ ಕೈ ಬಿಟ್ಟಿಲ್ರಿ ಬಾಳಮ್ಮ.
ಇಲ್ಲಿ ಕೈ ಇವತ್ತಿಗೆ ಬಿಟ್ಟಿಲ್ಲ, ಇವತ್ತಿಗೆ ಬಿಟ್ಟಿಲ್ಲ.
ಹಾಂ ರೀ.
ಅವ್ರಿಗೆ ಮಾಡುವಾಗಟ್ಟ ನಮ್ಗೆ ಕೂಡ ಅನ್ಯಾಯ ಮಾಡೋರು ಚಂದ ಕಾಣ್ತೈತಿ.
ಹ್ಞೂ ಹ್ಞೂ.
ಹಿಂದಾಗಡೆ ಅವ್ರಿಗೆ ಏನು ಆಗ್ಬೇಕು ಶಿಕ್ಷಣ ಕೊಟ್ಟ ಬಿಡ್ತಾನೆ, ಮತ್ತು ಅವ್ನು ಕೊಡ್ದ ಬಿಡೋದಿಲ್ಲ. ಅವನಿಂದ ನಾವು ಮಾತ್ರ ಒಂದು 5 ತುತ್ತು ಅನ್ನ ಊಟ ಮಾಡಿದೇವ್ರಿ.
ಹ್ಞೂ. ಈಗ ಉಣ್ಣಾಕತ್ತೀರಿ ನೀವು ಅವರಿಂದ.
ಹಾಂ, ಈಗೂ ಉಣ್ಣಾಕತ್ತಿದೀವಿ. ಇನ್ನೂ ಮುಂದೆ ಭೂಮಿ ಇರುವವರೆಗೆ ಉಣ್ಣಬೇಕಾರೆ ಅದನ್ನು.
ಹ್ಞೂ ಹ್ಞೂ.
ಆದ್ರೆ ಇವ್ರು ಚಂದಾಗಿ ನಡೆದ್ರು ಉಣ್ತಾರು, ಚಂದಾಗಿ ನಡೀದಾರು ಉಣ್ಣೋದಿಲ್ಲ ಇವ್ರು. ಅದಕ್ಕಾಗಿ ಭಾಳ ಹೇಳ್ತಾನೆ ಕರೆ, ಮಕ್ಳು ಕೇಳೋರು. ನಮ್ಮ ಅಪ್ಪ ಹೆಂಗೆ ನಡ್ಕೊಂಡಿದ್ದ, ನಾವು ಹೆಂಗೆ ನಡ್ಕೊಂಡಿವಿ. 5 ಮಂದಿ ಅಣ್ಣ ತಮ್ಮರು ನಾವು, 5 ಮಂದಿ ಹಂಗೆ ನಡ್ಕೊಂಡಿವು.
ನೀವು 5 ಜನ ರೀ. ಹ್ಞೂ ಹ್ಞೂ
ಈಗ ಇವನು ನಾನು ಇಬ್ಬರು ಉಳಿದ್ರು, 3 ಮಂದಿ ತೀರ್ಕೊಂಡ್ರೆ.
ಹ್ಞೂ ಹ್ಞೂ.
ಇವ್ರ ಅಪ್ಪ ಇದ್ರಿ,
ಅಂದ್ರೆ ಆ ಬಾಳುಮಾರು ನೋಡ್ದವ್ರು, ಅವ್ರ ಜೊತೆ ಅಡ್ಡಾಡ್ದವ್ರು ನೀವು.
ಅವ್ ಬಾಳು ಮಾಮ ಸಮಾಧಿ ತೊಗೊಂಡಾಗ ಅವ್ನು ದೊಡ್ಡ ಕುರಿಯಾಗನ ಇದ್ರೆ ಆಗ ನಾವು ಇಲ್ಲಿ ಊರಾಗಿದ್ದೆವು, ಊರಾಗಿದ್ದೆವು.
ಹಾಂ ಹಾಂ. ಊರಾಗಿದ್ರೇನ್ರಿ? ಹ್ಞೂ
ಅದ್ರ ಮ್ಯಾಲೊತ್ತು ಇವ್ರ ಅಪ್ಪ ಹೋದ, ಇವ್ರ ಅಪ್ಪನ ಬೆನ್ನ ಮೇಲೆ ನಾವು ಹಾಯ್ನ, ನಾವು ಹಾದಿಂದ ಇವ್ ಹೋದ.
ಇವನಕ್ಕಿಂತ ನನಗಿಂತ ಇವನಕ್ಕಿಂತ ದೊಡ್ಡ ಇನ್ನೊಬ್ಬ ಇದ್ದ. ಅವ ಸಾಲಿ ಭಾಳ ಕಲ್ತದ್ರಿ.
ಹ್ಮ್.
ಒಕ್ಕಲ್ತನ ಮಾಡೋದು, ಏನರ ಒಂದು 15 20 ಕುರಿ ಕಾಯ್ದು ಬರೋದು ಮಾಡ್ತದ್ರಿ. ಅವೇನು ಭಾಳ ಕಾದಿಲ್ಲ ಕುರಿ ನಮ್ಮಂಗೆ.
ಹ್ಮ್.
ಅಜ್ಜಾನ ಹೇಗೆ ಸಮಾಧಿ ತೊಗೊಂಡಾಗ ಅಲ್ಲೇ ಇದ್ದರು ಮಿತಿಗೆದಾಗ.
ನೀವು ಅಲ್ಲೇ ಇದ್ರಿ?
ಹಾಂ, ಅಲ್ಲೇ ಇದ್ರು.
ಹ್ಮ್.